ಹಾಯ್ ಡಾಕ್ಟ್ರೇ, good morning. Oh, good morning Mister Shankar. ಇನ್ನೇನು ಅಷ್ಟು ಅರ್ಜೆಂಟಾಗಿ ಹೋಗ್ಬಿಟ್ರಲ್ಲ ಮಧ್ಯಾಹ್ನ? ಏನಿಲ್ಲ ಸರ್, ಹಿಂಗೆ ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಇರುತ್ತಲ್ವಾ, ಅದಕ್ಕೆ ಹೋಗಿದ್ದೆ ಅಷ್ಟೆ. ಮತ್ತು ಏನು ಟಿಫನ್ ಮಾಡ್ಕೊಂಡು ಬಂದ್ರಾ ಇಲ್ಲ ಹಂಗೆ ಬಂದುಬಿಟ್ರಾ? ಓ ಇಲ್ಲ ಡಾಕ್ಟ್ರೇ, ಮಾಡ್ಕೊಂಡೇ ಬರಲಿಲ್ಲ ಇವತ್ತು. ಅಯ್ಯೋ, ಒಂದು ಪೇಷಂಟ್ ಬಂದಿದೆ, ಓ ಸಿಕ್ಕಾಪಟ್ಟೆ ಇದಾಗಿದೆ, ಚಿಕ್ಕ ಹುಡುಗಿ ಸರ್, ಇನ್ನು ಅದು ಏನು ಲವ್ ಮಾಡಿಬಿಡ್ತಾರೋ, ಲವ್ ಪವು ಅಂದ್ಕೊಂಡು ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಓ ನಮಗಂತೂ ತಲೆ ಕೆಟ್ಟೋಗುತ್ತೆ ಇಂಥ ಪೇಷಂಟ್ಸ್ಗಳನ್ನ ನೋಡ್ತಾ ಇದ್ರೆ. ಓ ಹೌದಾ, ಇಂಟ್ರೆಸ್ಟಿಂಗ್, ನಾನು ಒಂದ್ಸಲಿ ಅಟೆಂಡ್ ಮಾಡಬೇಕು ಅವ್ರನ್ನ. ಅಯ್ಯೋ ಸುಮ್ಮನಿರಿ, ಓ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಅವ್ರ ಅಪ್ಪ ಅಮ್ಮನ ನೋಡಿದ್ರೆ. ಪಾಪ ಅವರಮ್ಮ ದಿನಾ ಅಳ್ತಾರೆ ಆ ಹುಡುಗಿ ಮುಖ ನೋಡಿ ನೋಡಿ. ಅಯ್ಯೋ ಆ ಹುಡುಗಿ ಪಾಪ ಮಕ್ಕಳು ಮಾಡೋ ತಪ್ಪಿಗೆ ಅಪ್ಪ ಅಮ್ಮದಿರು ನೋವು ಅನುಭವಿಸ್ಬೇಕು ಡಾಕ್ಟ್ರೆ. ನೋಡಿ ಹೆಂಗೆಲ್ಲ ಆಗುತ್ತೆ. ಆ ಲೋಫರ್ ಯಾವನೋ ಗೊತ್ತಿಲ್ಲ, ಯಾರು ಮೋಸ ಮಾಡಿದ್ನೋ ಏನೋ, ಆ ಹುಡುಗಿ ಬಂದು ಕೈ ಕಟ್ ಮಾಡ್ಕೊಂಡೈತೆ. ಅಯ್ಯೋ ಏನು ಹೇಳೋಣ ಡಾಕ್ಟ್ರೆ, ಇವ್ರಿಗೆಲ್ಲ ಬೇಕಾ ಇವ್ರಿಗೆಲ್ಲ ಇದು? ಅಚ್ಚುಕಟ್ಟಾಗಿ ಮನೇಲಿರೋಕ್ಕಾಗಲ್ವ ಇವ್ರಿಗೆ? ಏಂತಕ್ಕೆ ಲವ್ ಅಂತೆಲ್ಲ ಮಾಡ್ಕೊಂಡು ಕುತ್ಕೊಂತಾರೆ. ಧೈರ್ಯ ಇದ್ದರೆ ಮಾಡ್ಕೊಂಡು ಲವ್ ಮಾಡಬೇಕು, ಇಲ್ವಾ ಸುಮ್ಮನೆ ಆಗ್ಬಿಡ್ಬೇಕು. ಇದು ಏನು ಹಿಂಗೆ ಆಡ್ತಾರೋ ಗೊತ್ತಿಲ್ಲ. ಬರೀ ಸೂಸೈಡ್ ಅನ್ನೋದು ಇವಾಗ ಕಾಮನ್ ಆಗ್ಬಿಟ್ಟೈತೆ ಹೇಳ್ಬೇಕಂದ್ರೆ. ಓ ಹೌದಾ ಸರ್? ಅಯ್ಯೋ ನಂದು ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಷ್ಟೇ ಅಲ್ವಾ, ನಂಗೆ ಇಂಥದ್ದೆಲ್ಲ ಕೇಸ್ಗಳು ಹ್ಯಾಂಡಲ್ಲೇ ಮಾಡಿಲ್ಲ ನಾನು. ಇದೇ ಫಸ್ಟ್ ಟೈಮ್ ನಾನು ಹ್ಯಾಂಡಲ್ ಮಾಡ್ತಾ ಇರೋದು. ನೋಡಬೇಕು ಒಂದ್ಸಲಿ ಪೇಷಂಟ್ನ ಹೋಗಿ. ಓಕೆ ಸರ್, ನಾನು ಹೋಗಿ ರೌಂಡ್ಸ್ಗೆ ಹೋಗಿ ಬರ್ತೀನಿ. ಹಾಂ, ನೀವು ಟಿಫನ್ ಮಾಡ್ಕೊಳ್ಳಿ, ನಾನು ಪರವಾಗಿಲ್ಲ, ಇವತ್ತು ನಾನೇ ರೌಂಡ್ಸ್ಗೆ ಹೋಗಿ ಬರ್ತೀನಿ. ತುಂಬ thanks ಡಾಕ್ಟ್ರೇ. ಅಯ್ಯೋ ನಾನು ಬೆಳಗ್ಗೆಯಿಂದ ಟಿಫನ್ನೇ ಮಾಡಿಲ್ಲ, ಇವಾಗಲಾದರೂ ಸ್ವಲ್ಪ ಬಾಯಿಗೆ ಹಾಕಂತೀನಿ.
ಗೌರಿ, ಒಂದು ಸ್ವಲ್ಪ ಆದರೂ ತಿನ್ನಮ್ಮ. ಹಾಂ, ಒಂದು ಸ್ವಲ್ಪ ಆದರೂ ಗಂಜಿ ಕುಡಿಯಮ್ಮ. ಏನಮ್ಮ ನೀನು ಇಷ್ಟೊಂದು ಹಠ ಮಾಡ್ತೀಯಾ? ನನಗೇನು ಬೇಡ ಮಮ್ಮಿ, ನಾನು ಹೇಳಿಲ್ವಾ ನಮ್ಗೇನು ಬೇಡ. ನಂಗೆ ಫಸ್ಟ್ ಮಾವನ್ ಕಳ್ಸು, ಮಾವ ಬರೋವರೆಗೂ ನಾನು ಏನು ತಿನ್ನಲ್ಲ. ಹಂಗೆಲ್ಲ ಹಠ ಮಾಡಬಾರ್ದು ಕಣೆ, ಯಾಕೆ ನನ್ನ ಪ್ರಾಣ ತಿಂತೀಯ ನೀನು? ಹಾಂ, ಸುಮ್ಮನೆ ಕುಡಿ, ತಿರ್ಗಿ ಕಡೆ.
ಓ ಏನಜ್ಜಿ, ಚೆನ್ನಾಗಿದ್ದೀರಾ? ಹಾಂ ಪರವಾಗಿಲ್ಲ, ಮೊದಲುಗಿನ ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಮಾತ್ರೆಗಳನ್ನೆಲ್ಲ ತಗೋತಾ ಇದ್ದೀರಾ ತಾನೇ ಟೈಮ್ ಟೈಮ್ ಆಗಿ?
ಹ್ಞೂ ಕಣಪ್ಪ, ಚೆನ್ನಾಗವ್ ನೀವಾಗ ಗೊತ್ತೀಯಾ? ಹಂಗಾದ್ರೆ ನಾನು ನಾಳೆ ನಮ್ಮ ಮನೆ ಕಳ್ಸ್ಕೊಟ್ಟಿರಾ? ಏ ನಂಗೂ ಬೇಜಾರಾಗದೆ ಕಣಪ್ಪ, ಮನೇಲಿ ಇದ್ದು ಇದ್ದು ಮನೆ ತಕನ ಒಸಿ ಹೋಯ್ತೀನಿ. ಹೇಳ್ರಪ್ಪ, ಇನ್ನೊಬ್ಬ ಸಾಹೇಬ ಅವನಲ್ಲ, ಅವ್ನಿಗೆ ಹೇಳಪ್ಪ ಹೊಸಿಯ ಬಿಟ್ಕೊಡೋಕೆ ನಾಳೆ ಬಿಡಿಸ್ಬಿಟ್ರಪ್ಪ. ನಿನ್ ದಮಯ್ಯ ನಂಗೆ ಇರುಕಾಯ್ತಲ್ಲ ಇಲ್ಲಿ.
ಅಜ್ಜಿ ಹಂಗೆಲ್ಲ ಹೇಳಬೇಡಿ ನೀವು. ನೀವು ಹುಷಾರಾದ್ರೆ ತಾನೇ ಹಾಸ್ಪಿಟ್ಲ್ ಅಂತ ಏಂತಕ್ಕಿರೋದು? ಯಾರಾದರೂ ಹುಷಾರಿಲ್ದೇ ಇರೋರಿಗೆಲ್ಲ ಅವ್ರು ವಾಸಿ ಮಾಡ್ಕೊಂಡು ಹೋಗ್ಬೇಕಲ್ವಾ? ನೀವು ಅಷ್ಟೇ, ಏನು ಜೀವನ ಪೂರ್ತಿ ಇಲ್ಲೇ ಇದ್ಬಿಡ್ತೀರಾ? ಏನೋ ಇನ್ನು ಸ್ವಲ್ಪ ದಿನ ಇದ್ಬಿಟ್ಟು ಆಮೇಲೆ ಆರಾಮಾಗಿ ಹೋಗ್ರಿವಂತೆ ಅಜ್ಜಿ. ಬಿಡಿ, ಏನಾಗಲ್ಲ, ಅಚ್ಚುಕಟ್ಟಾಗಿ ಮಾತ್ರೆಗಳನ್ನೆಲ್ಲ ತಗೊಳ್ಳಿ, ಊಟ ಎಲ್ಲ ಮಾಡ್ಕೊಳ್ಳಿ ಟೈಮ್ ಟೈಮ್ ಆಗಿ. ಹಾಂ ಸರಿ ಅಜ್ಜಿ, ಬರ್ತೀನಿ, ನಾನು ಇನ್ನೊಬ್ರು ನೋಡ್ಕೊಂಡು ಬರ್ತೀನಿ.
ಅರೆ, ಇದು ಶಂಕರನ್ ವಾಯ್ಸ್ ಅಲ್ವಾ? ಹಂಗಾದ್ರೆ ಅವನು ಇಲ್ಲ ಕೆಲಸ ಮಾಡ್ತಾವನ?
ಅಮ್ಮ, ಮಾಮ ಬಂದಾನೆ ಕಣಮ್ಮ. ಅವ್ನು ಇಲ್ಲೇ ಕೆಲಸ ಮಾಡ್ತಾನೆ ಅನ್ಸ್ತದೆ. ವಾಯ್ಸ್ ಕೇಳಿಸ್ಕೊ. ಹಾ, ಕೇಳಿಸ್ತು ಕೇಳಿಸ್ತು. ಏ, ಹಂಗ ಅನ್ಬೇಡ ಕಣಪ್ಪ. ಬಿಡಿಸ್ಬಿಡಪ್ಪ ನಿಂದ ಅಮ್ಮಯ್ಯ. ನಂಗೆ ಇಲ್ಲಿ ಒಂದೇ ತಾವ್ ಇದ್ದು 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 ಒಂದು ಹುಚ್ಚಿಡ್ದಂಗೆ ಆಗ್ಬಿಟ್ಟದ ಕಣಪ್ಪ. ನಿಂದ ಅಮ್ಮಯ್ಯ ಕಣಪ್ಪ, ಬಿಡಿಸ್ಬಿಡು ನಾಳೆನೆ.
ಹ್ಞೂ, ಓಕೆ ಅಜ್ಜಿ, ಆಯಿತು. ಹಾಂ, ಬಿಡಿಸ್ಬಿಡ್ತೀನಿ. ಇವಾಗ ಆರಾಮಾಗಿ ಟ್ಯಾಬ್ಲೆಟ್ ತೊಗೊಂಡು ಊಟ ಮಾಡ್ಕೊಳ್ಳಿ ನೀಟಾಗಿ, ಸರಿನಾ? ಹಾಂ, ಇವತ್ತು ನೀವು ಚೆನ್ನಾಗಿ ಊಟ ಮಾಡಿಕೊಂಡು ಮಾತ್ರೆ ನುಂಗಿದ್ರೆ ನಾಳೆ ಬಿಡಿಸ್ತೀನಿ ನಾನು.
ಓ, ಹಂಗ ಮತ್ತೆ? ಸರಿ ಬಿಡಪ್ಪ. ನೀನು ಊಟದ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಚೆನ್ನಾಗಿ ಊಟ ಮಾಡ್ಬಿಡ್ತೀನಿ ಇವತ್ತು. ಮಾತ್ರೆನೂ ತಕತೀನಿ. ಅದು ಹೋಗ್ಬಿಡ್ಲಿ ಅತ್ತಾಗೆ. ನೀನೇನು ಹೆಂಗಿದ್ರು ತಗೊಳ್ಳೇಬೇಕಲ್ವೇ? ಸರಿ ಕಣ್ರಪ್ಪ, ನಾಳೆ ಬಿಡಿಸ್ಬಿಡ್ರಿ. ನಿಂದ ಅಮ್ಮಯ್ಯ ಕಣಪ್ಪ.
ಹ್ಞೂ ಹ್ಞೂ ಸರಿ ಅಜ್ಜಿ, ಸರಿ ಅಜ್ಜಿ, ಆಯಿತು. ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ. ಹ್ಞೂ, ಡಾಕ್ಟ್ರ್ ಯಾರೋ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿರೋದು ಒಂದು ಕೇಸ್ ಇದೆ ಅಂದ್ರಲ್ಲ, ಎಲ್ಲೋ ಇದ್ದೇ ಅನ್ಸುತ್ತೆ. ಈ ಹುಡುಗಿನೇ ಇರಬೇಕು. ಎಕ್ಸ್ಕ್ಯೂಸ್ ಮೀ ಅತ್ತೆ, ನೀವೇನಿಲ್ಲಿ?
ಏನು ಹೇಳಪ್ಪ ನನ್ನ ಕತೆ. ಅವಳು ಕೈ ಕಟ್ ಮಾಡ್ಕೊಂಡು ನಿನ್ನೆ ಬಿದ್ದಿದ್ಲು ಕಣಪ್ಪ, ಹಾಸಿಗೆ ಮೇಲೆ ಬಿದ್ದಿದ್ಲು. ಏನು ಮಾಡಲಿ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಬಂದು ಸೇರ್ಸೋದಿನ ಕಣಪ್ಪ. ಅದು ಏನಾಗೈತೋ ಗೊತ್ತಿಲ್ಲ ಕಣಪ್ಪ. ಇವಳ್ದೊಳೆ ನಮಗೆ ಹಿಂಸೆ ಆಗ್ಬಿಟ್ಟೈತೆ, ನೆಮ್ಮದಿ ಅನ್ನೋದಿಲ್ಲ ಮನೇಲಿ.
ಯಾಕತ್ತೆ, ಏನಾಯಿತು ಅಂಥದ್ದು? ಎಂತ ಕೈ ಕಟ್ ಮಾಡ್ಕೊಂಡ್ಲಿ ಇವಳು?
ಇನ್ನೇನಪ್ಪ ಮಾಡ್ಕೊಂಡು ಕೂತವಳಲ್ಲಪ್ಪ. ನೋಡಪ್ಪ, ಇವತ್ತು ಹೆಂಗ್ ಮನ್ಗವಳೆ ಹಾಸಿಗೆ ಮೇಲೆ. ಅಯ್ಯೋ, ಎಲ್ಲ ನನ್ನ ಕರ್ಮ ಕಣಪ್ಪ. ನೀನೇನೋ ನನ್ನ ಮದುವೆ ಆಗಲ್ಲ ಅಂತ ಹೇಳ್ತಾರಂತಲ್ಲಪ್ಪ. ಅಯ್ಯೋ, ಏನಪ್ಪ ಮಾಡೋದು, ಇಂಥ ಕೆಲಸ ಮಾಡ್ಕೊಬಿಟ್ಟವಳೆ. ನೀನು ಯಾಕಪ್ಪ ಹಂಗೆ ಅನ್ನೋಕೋದೆ? ನಿಮ್ಮ ಮಾಮನುವೆ ನಿಮ್ಮ ಅವ್ವನುವೆ ಅದನ್ನೇ ತಾನೇ ಮಾತಾಡಿದ್ದಿದ್ದು. ನೀನು ನೋಡಿದ್ರೆ ಹಂಗಂದಂತೆ ಬಂದವಳು ಕೈ ಕಟ್ ಮಾಡ್ಕೊಂಡು ಕೂತವಳೆ ಕಣಪ್ಪ.
ಇಲ್ಲ ಕಣತ್ತೆ, ನಿಜವಾಗ್ಲೂ ನನ್ನ ಎತ್ತವ್ರ ಮೇಲೆ ಆಣೆ, ನಿಜವಾಗ್ಲೂ ನಾನು ಯಾವತ್ತೂ ಗೌರಿನ ಇಷ್ಟಪಡೋ ದೃಷ್ಟಿಯಲ್ಲಿ ನಾನು ನೋಡಲೇ ಇಲ್ಲ. ಅವಳು ಏನು ಸುಮ್ಮನೆ ಒಂದು ನನ್ನ ತಂಗಿ ಥರನೇ ನಾನು ಅವಳನ್ನ ನೋಡಿದ್ದು. ಆದರೆ ಹಿಂಗೆಲ್ಲ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಕಣತ್ತೆ. ನಾನು ನಿಜವಾಗ್ಲೂ ಅಂಥ ದೃಷ್ಟಿಲಿ ನಾನು ಯಾವತ್ತೂ ನೋಡಲಿಲ್ಲ ಇವಳನ್ನ. ನಾನು ಕಂಬ್ಳಿನ ಇಷ್ಟಪಟ್ಟೆ ಕಣತ್ತೆ, ಅವಳು ನಾನು ಇಷ್ಟಪಟ್ಟು ಇವಾಗ ಚೆನ್ನಾಗಿ ಓದ್ಬಿಟ್ಟು ಇಬ್ಬರು ಕೆಲಸ ತೊಗೊಂಡೆ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ ನಾವು. ಹೇಳು ಗೌರಿ, ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ನಿನ್ನ ಹತ್ರ ಯಾವತ್ತಾದ್ರು ಹೇಳ್ಕೊಂಡಿದ್ನಾ ನಾನು? ಹಾಂ, ಬಾಯ್ ಬಿಟ್ಟು ಮಾತಾಡು. ಎಲ್ಲ ಮಾಡ್ಕೊಳ್ಳೋ ಟೈಮಲ್ಲಿ ಹಿಂಗೆ ಸೂಸೈಡೆಲ್ಲ ಮಾಡಿಕೊಂಡು ನೀನು ಹಿಂಗೆ ತಂದೆ ತಾಯಿಗೆ ನೋವು ಕೊಡ್ತಾ ಇದೆಯಲ್ವಾ, ನಿನಗೇನು ಅನ್ನಿಸ್ತಾ ಇಲ್ವಾ?
ಏನಪ್ಪ, ಇವಳು ಏನು ಎಜುಕೇಟೆಡ್ ಇವಳು, ಏನು ಓದಲಿಲ್ಲ ಕಣಪ್ಪ ಇವಳು, ಲೈಫ್ನೇ ಹಾಳು ಮಾಡ್ಕೊಂಬಿಟ್ಟವಳೆ. PUCನ ಫೇಲ್ ಆದ್ಲು, ಸೆಕೆಂಡ್ ಇಯರು ಬಿಟ್ಬಿಟ್ಲು. ನಾನು ಓದಲ್ಲ, ನಾನು ಹೋಗಲ್ಲ ಅಂದ್ಕೊಂಡು ಮನೆ ಕೆಲಸ ಅದು ಇದು ಹೋಗಿ ನಿಮ್ಮ ಊರಿಗೆ ಅದು ನಾನು ಯಾಕಾದರೂ ಕಳ್ಸೋದು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೊಬೇಡ. ನಿಮ್ಮ ಊರಿಗೆ ಕಳ್ಸಿದ್ದೇ ಒಂದು ದೊಡ್ಡ ತಪ್ಪಾಯ್ತು. ಕಳಿಸ್ಬಿಟ್ಟು ಬರೀ ಮನೆ ಕೆಲಸ ಮಾಡ್ಕೊಂಡೇ ಇದ್ರೆ ಹೆಂಗಪ್ಪ? ಎಷ್ಟು ಗಂಡುಗಳು ಬಂದೋ ಗೊತ್ತಾ? ಎಲ್ಲ ಇವಳು ರಿಜೆಕ್ಟ್ ಮಾಡೋದಿಲ್ಲಿ, ಅವರೇ ರಿಜೆಕ್ಟ್, ಇವಳನ್ನ ರಿಜೆಕ್ಟ್ ಮಾಡ್ಬಿಟ್ಟು ಹೊಂಟೋದ್ರು.
ಯಾಕತ್ತೆ, ಎಂತಕ್ಕೆ ಮಾಡಿದ್ರು?
ಇನ್ನೇನ್ಕಪ್ಪ, ಓದಿಲ್ಲ ಹುಡುಗಿ, ಓದಿಲ್ಲ, ಬರೀ ಹೆಂಗಂದ್ರಂಗೆ ಇರೋಳ್ ಕಣಪ್ಪ, ಸರಿಯಾಗಿ ರೆಡಿನೂ ಆಯ್ತಿರ್ಲಿಲ್ಲ. ಅಯ್ಯೋ, ತಲೆ ಚಚ್ಕೋಬೇಕು ಇವ್ರ ತವ.
ಮಾವ ಎಲ್ಲೋಯ್ತತೆ?
ಇಷ್ಟೊತ್ತು ಇಲ್ಲೇ ಇದ್ರು ಕಣಪ್ಪ, ಇವಾಗ ಹೋದ್ರು ಮನೆ ತಕ್ಕೆ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ. ಅಯ್ಯೋ ಪಾಪ, ಅವ್ರನ್ನಂತೂ ನೋಡು ಕಾಯ್ತಾ ಇಲ್ಲ ನನ್ನ ಕೈಲಿ. ಯಾವತ್ತೂ ಇಷ್ಟೊಂದು ನೋವು ತಿಂದವರಲ್ಲ ಕಣಪ್ಪ. ಈ ಇವಳಿಂದ ಎಲ್ಲ ಅನುಭವಿಸ್ತಾವ್ರೆ ಪಾಪ.
ಆದರೂ ಗೌರಿ, ನೀನು ಮಾಡಿದ್ದು ತುಂಬಾ ತಪ್ಪು. ಯಾವತ್ತೂ ಹಿಂಗೆಲ್ಲ ನೀನು ಇದು ಮಾಡಬಾರ್ದು. ಅಲ್ಲ, ನಾನೊಂದು ಮಾತು ಕೇಳಲಾ? ನೀನು ಹಿಂಗೆಲ್ಲ ಅವ್ರಿಗೆ, ನಿಮ್ಮ ಅಪ್ಪ ಅಮ್ಮನಿಗೆ ಹಿಂಸೆ ಕೊಡ್ತಾ ಇದೆಯಲ್ವಾ? ಅವ್ರು ಯಾವತ್ತಾದರೂ ನಿನಗೆ ಈ ಥರ ಹಿಂಸೆ ಕೊಟ್ಟವ್ರಾ? ನಿನಗಾಗಲಿ ಸುಹಾಸ್ಗಾಗಲಿ ಹಿಂಸೆ ಕೊಟ್ಟವ್ರಾ ಗೌರಿ? ಮಾತಾಡು. ಹಾಂ, ಯಾಕೆ ಇಷ್ಟೊಂದು ನೋವು ಕೊಡ್ತೀರಾ ಅವರಿಗೆ? ಸೂಸೈಡ್ ಮಾಡ್ಕೊಳ್ಳೋದ್ರಲ್ಲಿ ಏನು ಸಿಗುತ್ತೆ ನಿಮಗೆ? ಹಾಂ, ಇನ್ನೂ ನಿಮಗೆ ಲಾಸು ಗೊತ್ತಾ? ನಿಮ್ಮ ಉಸಿರೇ ಹೊರಟೋಗುತ್ತೆ. ಹಾಂ, ಹೋಗಾದ್ಮೇಲೆ ಏನು ನೀವು ಸಾಧಿಸ್ತೀರಾ? ಇದ್ದಾಗಲೇ ಸಾಧಿಸ್ಬೇಕು ಎಲ್ಲನೂ. ಹಾಂ, ಫಸ್ಟ್ ಅದನ್ನು ಅರ್ಥ ಮಾಡ್ಕೋ ಗೌರಿ. ಹಾಂ, ಏನಕ್ಕೆ ಡಿಸ್ಕಂಟಿನ್ಯೂ ಮಾಡಿದೆ ಎಜುಕೇಷನ್ನು? ನೀನು ಏನಾದರೂ ಇವಾಗ ಅಷ್ಟು ಚೆನ್ನಾಗಿ ಓದ್ಕೊಂಡಿದ್ದಿದ್ರೆ, ಹಾಂ, ಎಷ್ಟು ಎಂಥ ಚೆನ್ನಾಗಿರೋ ಹುಡುಗ ನಿನಗೆ ಸಿಕ್ತಿದ್ದ ಗೊತ್ತಾ? ಹಾಂ, ನಿನ್ನ ಲೈಫ್ ನೀನೇ ಹಾಳು ಮಾಡ್ಕೊಂಬಿಟ್ಟೆ ನಿನ್ನ ಕೈಯಾರೆ.
ಇನ್ನೇನು ಮಾಡಲಿ ಮಮ್ಮ, ಎಲ್ಲ ನಿಮಗೋಸ್ಕರನೇ. ನನಗೆ ಗೊತ್ತಿತ್ತು, ನಾನು ಏನಾದರೂ ಚೆನ್ನಾಗಿ ಓದಿದ್ರೆ ಇವ್ರು ಯಾರಾದರೂ ಚೆನ್ನಾಗಿರೋರ್ಗೆ ಕೊಟ್ಟು ನಾನು ಮದುವೆ ಮಾಡ್ಬಿಡ್ತಾರೆ ಅಂತ. ಅದಕ್ಕೆ ನಾನು ಓದಲಿಲ್ಲ. ಎಂತ ಕೇಳು, ನಿನಗೋಸ್ಕರ. ಹೆಂಗಿದ್ರು ನೀನು ಏನು ನನ್ನ ಪರಿಸ್ಥಿತಿನ ನೋಡಿ ಮದುವೆ ಮಾಡ್ಕೊತೀಯ, ನಾನು ಇಷ್ಟಪಡ್ತೀಯ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಓದೋದನ್ನ ನಿಲ್ಲಿಸ್ಬಿಟ್ಟೆ. ಹೆಂಗೋ ನೀನು ಚೆನ್ನಾಗಿ ಓದ್ಕೊಂಡು ಡಾಕ್ಟ್ರೆಲ್ಲ ಆಗ್ತೀಯ, ಇನ್ನೇಂತಕ್ಕೆ ನಾನು ಓದಿ ಏನು ಪ್ರಯೋಜನ ಆಗಬೇಕು? ಅದಕ್ಕೆ ನಾನು ಓದಲಿಲ್ಲ. ಹೆಂಗಿದ್ರು ನಿನ್ನೆ ಮದುವೆ ಆಗ್ತೀನಿ ಅಂತ.
ಛೀ, ಮತ್ತೆ ಅದೇ ಮಾತು. ಏನು ಏನು ನಿನ್ಗೆ ಏನಾಗ್ಬಿಟ್ಟಿದೆ ಗೌರಿ? ಹಾಂ, ಏನು ಹಿಂಗೆ ಆಡ್ತಾ ಇದೀಯ ನೀನು? ಹಾಂ, ನಾನು ಹೇಳಲಿಲ್ವ ನಿನಗೆ? ಎಷ್ಟು ಸತಿ ಹೇಳ್ತಾ ಇದ್ದೀನಿ ನಾನು ನಿನ್ನ ಇಷ್ಟಪಟ್ಟಿಲ್ಲ ಇಷ್ಟಪಟ್ಟಿಲ್ಲ ಅಂತ, ಮತ್ತೆ ಅದೇ ಥರ ಮಾತಾಡ್ತಾ ಇದ್ಯಾ?
ಇಲ್ಲ ಮಮ್ಮ, ನಿಜವಾಗ್ಲೂ ನಾನು ನಿನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಪ್ಲೀಸ್ ಮಮ್ಮ, ನನ್ನ ಕೈ ಬಿಡಬೇಡ ಪ್ಲೀಸ್. ಗೌರಿ ಹೆಂಗೋ, ಕಮಲಿ ಹೇಗೋ, ಅವಳು ಹೆಂಗೋ ಎಜುಕೇಷನ್ ಓದ್ಕೊಂಡಿದ್ದಾಳೆ, ಅವಳಿಗೆಲ್ಲಾದ್ರೂ ಹುಡುಗನೂ ಸಿಗ್ತಾನೆ, ಕೆಲಸನೂ ಇರುತ್ತೆ, ಅವಳ ಲೈಫ್ ಅವಳು ನೋಡ್ಕೊತಾಳೆ. ಆದರೆ ನನಗೆ ಯಾರು ಇರ್ತಾರೆ ಮಮ್ಮ? ಪ್ಲೀಸ್ ಮಮ್ಮ, ನನ್ನ ಕೈ ಬಿಡಬೇಡ.
ಅತ್ತೆ, ಏನು ಮಾತಾಡ್ತಾಳೆ ಇವಳು? ಕೇಳಿ ಅತ್ತೆ, ಏನು ಮಾತಾಡ್ತಾವಳೆ?
ಅಯ್ಯೋ, ಅವಳನ್ನೇನಪ್ಪ ಕೇಳೋದು, ಎಲ್ಲ ಮುಗಿಸ್ಬಿಟ್ಟವಳೆ ಕಣಪ್ಪ, ಎಲ್ಲ ಮುಗಿಸ್ಬಿಟ್ಟವಳೆ. ನಿನ್ನ ದಮ್ಮಯ್ಯ ಕಣಪ್ಪ, ನಿನ್ನ ಕಾಲ್ನಾದ್ರೂ ಹಿಡ್ಕೋತೀನಿ, ದಯವಿಟ್ಟು ನನ್ನ ಮಗಳ ಕೈ ಬಿಡಬೇಡ ಕಣಪ್ಪ, ನಿನ್ನ ದಮ್ಮಯ್ಯ.
ಅತ್ತೆ ಅತ್ತೆ, ಏನು ಮಾಡ್ತಿದ್ದೀರಾ? ಎದ್ದೊಳತೆ, ಎದ್ದೊಳತೆ.
ನಿನ್ನ ದಮ್ಮಯ್ಯ ಕಣಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ, ದಯವಿಟ್ಟು ನನ್ನ ಮಗಳನ್ನ ಕೈ ಬಿಡಬೇಡ ಕಣಪ್ಪ. ಅವಳು ಮದುವೆಗೆ ಅವಳಿಗೊಂದು ಲೈಫ್ ಕೊಡಪ್ಪ, ನಿನ್ನ ದಮ್ಮಯ್ಯ ಕಣಪ್ಪ. ನೀನು ನನಗೂ ಇದು ಹೇಳೋಕ್ಕೆ ನಾಚಿಕೆ ಆಗುತ್ತೆ ಹೇಳ್ಬೇಕಂದ್ರೆ, ಕಂಪ್ಲೇಂಟ್ ಬಿಟ್ಬಿಡು ಅಂತ. ಆದರೆ ಏನೂ ಮಾಡೋಕ್ಕಾಗಲ್ಲ ಕಣಪ್ಪ, ವಿಧಿನೇ ಹಂಗಿರೋದು. ಅವಳೆಲ್ಲದೂ ಅನ್ನ ಹುಟ್ಟಿಸ್ಕೊಂಡು ತಿಂತಾಳೆ ಕಣಪ್ಪ. ನಿನ್ನ ದಮ್ಮಯ್ಯ, ನನ್ನ ಮಗಳ ಕೈ ಮಾತ್ರ ಬಿಡ್ಬೇಡ ಕಣಪ್ಪ.
ಏ ಅತ್ತೆ, ಎದ್ದೊಳತೆ. ಏನು ಹಿಂಗೆಲ್ಲ ಇಷ್ಟು ದೊಡ್ಡ ದೊಡ್ಡ ಮಾತಾಡ್ತಾ ಇದೆಯಾ? ಎದ್ದೊಳತೆ. ಸರಿ ಅತ್ತೆ, ನಾನು ಬರ್ತೀನಿ, ನಾನು ಬೇರೆ ಪೇಷಂಟ್ಸ್ನ ನೋಡೋದೈತೆ.
ಶಂಕರ, ಏ ಶಂಕರ, ನಿಂತ್ಕೊಳ್ಳಪ್ಪ. ಶಂಕರ, ಇವಾಗ ಸಮಾಧಾನ ಆಯ್ತೇನೆ ನಿನಗೆ? ಹಾಂ, ಹಾಲು ಕುಡಿಯೋಷ್ಟು ಸಮಾಧಾನ ಆಗಿರ್ಬೇಕಲ್ವಾ? ಹಾಂ, ಇನ್ನು ನಾನು ಹಿಡ್ಕೊಳ್ಳೋದಲ್ಲ, ನಿಮ್ಮ ಅಪ್ಪ ಹಿಡ್ಕೊಳ್ಳೋದು ಇನ್ನೂ ಬಾಕಿ ಇದೆ ಅನ್ಸುತ್ತೆ ನಿನಗೆ.
ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ.